ಸುಡ್ತಿಲ್ಲ ಅಷ್ಟೊಂದು, ಹಿಡ್ಕೊಳ್ಳಿ, ಇದು ಹಿಡ್ಕೊಳ್ಳಿ.
ಬಿಡು ಮೇಲೆ ನೀನು ಹಾಕೋದು ಹೆಂಗೆ?
ನಂಗೆ ಹಾಕಕ್ಕಾಗಿಲ್ಲ ಅದನ್ನೇ ನಾನು.
ಅದನ್ನೇ ನಾನು ಹೇಳಿದ್ದು, ಹಾಕೋದು ಹೆಂಗೆ, ಹಾಕೋದು ಹೆಂಗೆ, ಎರಡು ಕಡೆ ಇಟ್ಕೊಂಡು ನೀನು ಹೆಂಗೆ ಹಾಕ್ತೀಯಾ ಅಂತ ನಾನು ಕೇಳ್ತಾ ಇರೋದು. ಹಾಯ್ ಫ್ರೆಂಡ್ಸ್, ಇದು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿರುವಂಥದ್ದು. ಮಂಗಳವಾರದ ವ್ಲಾಗ್ ಇದು. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ, ಜೊತೆಗೆ ಟೊಮೆಟೊ ಚಟ್ನಿ. ಇವತ್ತು ಟೊಮೆಟೊ ಚಟ್ನಿ ಬಂದು ಚೈತನ್ಯ ಮಾಡ್ತಾ ಇರೋದು. ಅದನ್ನು ಯಾವ ರೀತಿಯಾಗಿ ಮಾಡಿದ್ಲು ಅದನ್ನು ನೆಕ್ಸ್ಟು ಜಾರ್ಗೆ ಮಿಕ್ಸ್ ಹಾಕೋಬೇಕಾದ್ರೆ ಅದು ಕಡಾಯಿ ಇಟ್ಕೊಂಡು ಹಾಕೊಳ್ಳೋಕೆ ಬರ್ತಾ ಇರಲಿಲ್ಲ. ಅದನ್ನು ಯಾವ ರೀತಿ ಹಾಕೋಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೆ. ಮಗಳು ಕೆಲವೊಂದು ಅಡುಗೆಗಳ್ನ ಕಲಿಯೋದಕ್ಕೆ ಇಷ್ಟಪಡ್ತಾರೆ. ಬಟ್ ಅವರಿಗೆ ಮನೆ ಕ್ಲೀನಿಂಗ್ ಕೆಲಸ ಅಥವಾ ಬಟ್ಟೆ ಏನಾದರೂ ಮಡ್ಚೆತ್ತಿಡಬೇಕು, ವಾರ್ಡ್ರೋಬ್ ಕ್ಲೀನಿಂಗ್ ಮಾಡು, ಅವೆಲ್ಲ ಆಗೋದಿಲ್ಲ ನನ್ನ ಮಗಳಿಗೆ. ಅಡುಗೆ ಬಗ್ಗೆ ಮಾತ್ರ ಭಾಳ ಇಂಟ್ರೆಸ್ಟ್ ಇದೆ. ಏನಾದರೂ ಒಂದು ಹೊಸ ಹೊಸದಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಥವಾ ನಾನು ಏನಾದರೂ ಅಡುಗೆ ಮಾಡಬೇಕಾದ್ರೆ ಅದಕ್ಕೆ ಇನ್ನೇನಾದರೂ ಎಕ್ಸ್ಟ್ರಾ ಸೇರಿಸಿ ಬೇರೆ ಟೇಸ್ಟ್ ಕೊಡೋದಕ್ಕೆ ಟ್ರೈ ಮಾಡ್ತಾರೆ. ಆ ಥರ ಇವತ್ತು ಟೊಮೆಟೊ ಚಟ್ನಿ ನಾನೇ ಮಾಡ್ತೀನಿ ಅಂತ ಹೇಳಿ ಟ್ರೈ ಮಾಡಿದ್ದು ಮಗಳು. ಚೆನ್ನಾಗಿ ಮಾಡಿದರು. ಬಟ್ ನಮಗೆ ಇನ್ನೂ ಟೇಸ್ಟ್ ಅದು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಯಿತು, ಸ್ವಲ್ಪ ವ್ಯತ್ಯಾಸ ಆಗಿತ್ತು ಕೆಲವೊಂದಲ್ಲಿ. ಬಟ್ ಮಕ್ಕಳು ಏನೇ ಮಾಡಿದರು ಫಸ್ಟು ಮಾಡೋದಲ್ವ, ಕಲಿಕೆ ಅಲ್ವಾ, ಚೆನ್ನಾಗಿಲ್ಲ ಅಂತ ಅಂದ್ಕೊಂಡ್ರೆ ಬೇಜಾರು ಮಾಡ್ಕೋತಾರೆ ಅನ್ನೋ ಒಂದು ಕಾರಣಕ್ಕೆ ಅವ್ರು ಹಿಂಗೆ ಮಾಡಿದರೂ ಕೂಡ ಸ್ವಲ್ಪ ಉಪ್ಪು ಖಾರ ಕಡಿಮೆ ಆಯಿತು ಅಥವಾ ಇನ್ನೊಂಚೂರು ಟೇಸ್ಟ್ ಚೆನ್ನಾಗಿ ಬರ್ಬೋದಿತ್ತು ಅಂತ ಹೇಳಿ ಚೆನ್ನಾಗಿದೆ, ಆದರೆ ಸೂಪರಾಗಿದೆ ಮಗಳು ಅಂತ ಹೇಳ್ತೀನಿ. ಅವಳಿಗೊಂಥರ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಇಡ್ಲಿನೂ ಕೂಡ ರೆಡಿ ಆಯಿತು. ಇವತ್ತು ಇಡ್ಲಿ ಹಿಟ್ಟು ನಾನೇ ಪ್ರಿಪೇರ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿತ್ತು. ಕೆಲವೊಂದು ಟೈಮಲ್ಲಿ ಎಷ್ಟು ಚೆನ್ನಾಗಿ ಇಡ್ಲಿ ಬರುತ್ತೆ ಅಂದರೆ ಖುಷಿಯಾಗೋಗುತ್ತೆ, ನಾವೇನಾ ಇದು ಮಾಡಿದ್ದು ಅನ್ನೋ ಥರ. ಏನು ತಿಂದವ ತಿಂಡಿ ನೀನು? ಏನು ತಿಂದೆ ಬಂಗಾರಿ?
ಸಾಕು.
ಅಷ್ಟೇ ಸಾಕವ?
ಏನ್ ತಿನ್ನ ತಿಂಡಿ ಹೇಳು.
ಹೋಗಿ ತಿಂಡಿ ತಿನ್ಕೋಗುವ ನಿನ್ ಬಂಗಾರ. ಹೋಗವ ಇಬ್ರು.
ಇಲಿ ಮರಿ. Okay, get out. ಚಲ್. Bottle bottle.
ಸರಿ ಗಾಯತ್ರಿ, ಸರಿ ಯಾರಮ್ಮ? ಯಾರು ಗೊತ್ತಿಲ್ಲ? ಯಾರಿಗೆ ಗೊತ್ತಿಲ್ಲ? ಈಗ ನಮ್ಮ ಚೆರಿ ಗೊತ್ತಿಲ್ಲ, ಚೆರಿ ಗೊತ್ತಿಲ್ವಾ, ಗಾಯತ್ರಿ ಗೊತ್ತಿಲ್ಲ. ಎರಡೆರಡು cutie pie, cutie pies, 2 cutie pies.
ಕೆಳಗೋಣ.
11 ಗಂಟೆ ಆಯ್ತಾ ಬಂತು. ಬೆಳಗ್ಗೆನೆ ಮನೆಯಲ್ಲಿ ತಿಂಡಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿಟ್ಟಿದ್ದಾಯಿತು. ಆನಂತರ ನಮ್ಮ ಮುದ್ದು ಚರಿ ಮರಿನೂ ಕೂಡ ಬಂದಿದ್ದರು. ಹಾಗೆ ಇವಾಗ ರಜೆ ಇರೋದ್ರಿಂದ ಎಲ್ಲ ಮಕ್ಕಳು ತುಂಬ ಫ್ರೀಯಾಗಿರ್ತಾರೆ. ನಮ್ಮ ಮನೆ ಕೆಳಗಡೆ ಗಾಯತ್ರಿ ಅನ್ನೋ ಒಂದು ಮಗುನೂ ಕೂಡ ಅವರು ಬಂದಿದ್ದರು. ಅವರೆಲ್ಲ ಆಟ ಆಡ್ಕೋತಾ ಇದ್ರು. ಇಲ್ಲಿ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಅಂದರೆ ರೆಡಿ ಮಿಕ್ಸ್ ಚಕ್ಲಿ ಹಿಟ್ಟು, ಹಾಗೆ ನಿಪ್ಪಟ್ಟು ಹಿಟ್ಟು, ಜೊತೆಗೆ ಮಲ್ಟಿಗ್ರೇನ್ ಮಾಲ್ಟ್ಸು ಇವೆಲ್ಲನೂ ಕೂಡ ಸುಮಾರು ಲಾರ್ಜ್ ಕ್ವಾಂಟಿಟಿಯೆಲ್ಲ ನಾನು ಮಾಡಿದ್ದಂಥದ್ದು. ಯಾಕಂದರೆ ಅಷ್ಟು ಆರ್ಡರ್ ಇತ್ತು ಫ್ರೆಂಡ್ಸ್. ಕೆಲವೊಂದು ಟೈಮಲ್ಲಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಯಾವ ರೀತಿ ಸ್ಲೋ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ನನಗೆ ಯಾವುದೇ ರೀತಿಯಾಗಿ ಬಂದರೂ ಕೂಡ ಖುಷಿಯಾಗುತ್ತೆ. ಏನು ಮಾಡ್ತಾ ಇದ್ದಾರೆ ನಿಮ್ಮ ಅತ್ತೆ? ಏನು ಮಾಡ್ತಾರೆ ಮಗಳು ಅತ್ತೆ?
ಹಾಂ ಹಾಂ, ಕೆಲಸ ಮಾಡ್ತಿದ್ದಾರೆ ಅತ್ತೆ. ಫುಲ್ ಅತ್ತೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ನಾನಂತೂ ಫುಲ್ ಕೆಲಸ. ಕಾಣಿಸ್ತಾ ಇದ್ದಾರೆ ಅತ್ತೆ? ಕಾಣಿಸ್ತಾ ಇದ್ದಾರಾ? ಹ್ಞೂ, ಫುಲ್ ಕೆಲಸ ಕೆಲಸ ಫ್ರೆಂಡ್ಸ್, ಫುಲ್ ಕೆಲಸದಲ್ಲಿ ಬ್ಯುಸಿ ಕಂಪ್ಲೀಟು. ಈಗ ಒಂದು ಬ್ಯಾಚ್ ರೆಡಿ ಆಯಿತು. ಏನು ಇದು ಮಾಲ್ಟ್ ರೆಡಿಯಾಗಿದೆ ಇವಾಗ. ನೆಕ್ಸ್ಟು ಇವಾಗ ನಿಪ್ಪಟ್ಟೆ ಪೌಡ್ರು ಕೂಡ ರೆಡಿ ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹೀಗೆ full busy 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 friends. ಈಗ ಇನ್ನೊಂದು ಬ್ಯಾಚ್ ರೆಡಿಯಾಗಿದೆ. ಯಾರಿಗೆಲ್ಲ ಬೇಕು ಆರ್ಡರ್ ಮಾಡಿ ಬೇಗ ಬೇಗ. ಫ್ರೆಶ್ ರಾಗಿ ಮಾಲ್ಟ್ ಪ್ರಿಪೇರ್ ಆಗ್ತಾ ಇದೆ.
ಹೌದಲ್ಲ, ಇದು ಮೈನಾ.
ಏ ಅಲ್ಲ,
ಮೈನಾ.
ಮೈನಾನೇ, ನಾವೇ ನೋಡಿದ್ವಿ ಯೂಟ್ಯೂಬಲ್ಲಿ.
ಮರೀನಾ ಮರೀನಾ.
ತೆಗಿ.
ಓ, ಹಾರೋಗ್ಬಿಡುತ್ತಿದ್ದು, ಹಾರಕ್ ಟ್ರೈ ಮಾಡಿ.
ಕೆಳಗ್ ಬಿಡು ಸ್ವಲ್ಪ.
ಏನು ತಿನ್ನುತ್ತಿದ್ದು?
ಎಲ್ಲ ತಿನ್ನುತ್ತೆ.
ರೈಸ್ ನಿಮ್ಗೆ ಗೊತ್ತಿರೋದಷ್ಟೇ.
ರೈಸು, ಫ್ರೂಟ್ಸು, ನಟ್ಸು ಎಲ್ಲ ತಿನ್ನುತ್ತೆ.
ಕಳ್ಗಡೆ ಬಿಡು.
ನಾನು ಮಿನಲ್ ಯೂಟ್ಯೂಬಲ್ಲಿ ನೋಡಿದ್ವಿ.
ಕೆಳಗಡೆ ಬಿಟ್ಬಿಡ್ಲಾ?
ಹಾ,
ಹಾಂ,
ಅಲ್ಲ, ಕಳ್ಗಡೆ ಬಿಟ್ಟು ಹಿಂಗ್ ಹಿಡ್ಕೋ, ಹಿಂಗಾದ್ರೂ ಹಿಡ್ಕೋ.
ವರ್ಮ್ಸು ಎಲ್ಲ ತಿನ್ನುತ್ತೆ.
ಹಾ, ಅಷ್ಟೇ.
ಆರತ್ತೆ. ಏ, ಸ್ವಲ್ಪ ಸ್ಪೇಸ್ ಬಿಡ್ರು ಕಾಣ್.
ಹೋಯ್ತು. ಏ ತಡಿ ತಡಿ ತಡಿ, ಅದೇನು ಹಾರಲ್ಲ.
ಏ ಆರಲ್ಲ ಅದು, ಅದನ್ನ
ಅಷ್ಟೇ, ಅದಕ್ಕೆ ಹಾರಕ್ ಬರಲ್ಲ.
ಹೋಯ್ತು.
ಮೀನು, ಚೇರ್ ತೆಗಿ ಮೀನು.
ಚೇರ್.
ಡೆಡ್ ಎಂಡ್ ಅಲ್ಲಿ ಡೆಡ್ ಎಂಡ್ ಹೋಗಿದೆ.
ಎಲ್ಲೈತದು?
ನಿಶ್ಚಿತ್, ನೀನು ಆ ಕಡೆ ನುಗ್ಕೋಬಾರ, ನೀನು ಅಲ್ಲಿ ಈ ಕಡೆ ನುಗ್ಕೊ.
ಅಕ್ಕ, ಇದನ್ನೆಲ್ಲಾರು ಬಗ್ಸಿ ಬೇಕಾ?
ಹಿಂಗ್ ಮಾಡ್ಬೇಡ ಬ್ರೋ, ಮಾಡಲ್ಲ.
ಏನದು ಹಂಗೆ ಕುಕ್ಕೊಂತೈತೆ?
ಚಿಕ್ಕದಲ್ಲ ಮರಿ.
ಚಿಕ್ಕದಲ್ಲ, ಅದಕ್ಕೆ.
ಕರ್ಕೊಂಬಂದ್ರು ಈ ಕಡೆ ಪಾಪ, ಊಟ ಹಾಕ್ರು ಅದಕ್ಕೆ.
ಕೆಳಗ್ ಕಟ್ ಮಾಡಿ ಇಟ್ಟು ಮಿನಲ್ ಮನೆ ಸ್ವಲ್ಪ ವಾಟರ್
ತರ್ಲಾ?
ಬಿಟ್ಬಿಡಿ.
ಮೆಲನು.
ತಗೋಬಾ ತಗೋಬಾ ತಗೋಬಾ, ಓಡುಬಾ.
ಅಲ್ಲ, ಅದಕ್ಕೆ ಆರೋದಕ್ಕೆ ಬಿಟ್ಬಿಟ್ರೆ ಪಾಪ ಹಾರ್ಕೊಂಡು ಹೋಗ್ಲಿ ದೊಡ್ಡದಾದ್ಮೇಲೆ.
ಅದು ಬಿಟ್ಬಿಡ್ತೀವಿ ದೊಡ್ಡದಾದ್ಮೇಲೆ. ಏನ್ ಗೊತ್ತಾ, ಅಲ್ಲಿ ಬಿಟ್ರೆ ಬೆಕ್ ಮರಿ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇದೆ.
ಕಿಟಿ ಕಿಟಿ ಕಿಟಿ
ಅದೇ ನಮಿಗೂ ಭಯ.
ಅದಕ್ಕೆ ಭಯಕ್ಕೆ ಎತ್ಕೊಬಂದು ಪಾಪ
ನಾನು ಫುಲ್ಲು ಬೆಕ್ ಮರಿನ ಓಡಿಸಿ ಎತ್ಕೊಂಡು ರೆಸ್ಕ್ಯೂ ಮಾಡ್ಕೊಂಡ್ ಬಂದಿದ್ದೀನಿ.
ಇರು ಮೀನು. ಓ, ನೋಡಕ್ಕಾಯ್ತಾ ಇಲ್ಲ.
ಬಿಡಪ್ಪ, ಅದಕ್ಕೆ ಎಂತ ಬಾಹುಬಲಿ ಅಂತ ಕೊಡ್ತೀನಿ.
ಆಯುಷ್ಮತಿ ಸಾಮ್ರಾಟ್.
ಹಾಂ, ಈರುಳ್ಳಿ ಬುಟ್ಟಿ ಥರದ್ದು ಯಾವುದಾದ್ರೂ ಬುಟ್ಟಿ ಇದ್ದರೆ ಆ ಬುಟ್ಟಿಗೆ ಹಾಕ್ಬೋದು.
ಇದು ಸಿಕ್ಕಿದ ಮಿನಲ್ ಅವ್ರ ಅಪ್ಪನ ಹತ್ರ ಇಸ್ಕೊಂಡಿದ್ದೆ ಬಾಕ್ಸ್.
ಓಕೆ, ಡನ್, ಸೂಪರ್. ನೋಡ್ಕೊಳ್ಳಿ ಬಿಡು ಅವರೇ.
ಇನ್ನೂ ಸ್ವಲ್ಪ.
ಅದಕ್ಕೆ ಅವ್ರ ಮೇಲೆ ಇದ್ರೆ ನಮ್ಮ ಮನೇಲಿ ಸೇಮ್ ಸೇಮ್ ಅಲ್ಲ, ಇಬ್ರ ಮೇಲೆ ನೋಡ್ಕೋಬೋದು ಅಂತ ಬಿಟ್ಟಿದ್ದೀವಿ.
ಹೋಗಿ ಹೋಗಿ ಅಲ್ಲಿ ಅವ್ರು ನೋಡ್ಕೊತಾರೆ, ನೀವು ಹೋಗೋಗಿ ನೋಡ್ಕೊಬನ್ನಿ ಅಷ್ಟೇ.
ಓಕೆ, ಕಮ್ ಒಂದ್ ಸ್ವಲ್ಪ ಫೀಡ್ ಹಾಕೋಣ ಅದಕ್ಕೂ.
ಹಾಂ, ಟೈಮ್ ಈಗ 7:45 ಆಯಿತು ನಮ್ಮದು. ಈಗ ಫ್ರೆಶ್ ಅಪ್ ಆಯಿತು ಫ್ರೆಂಡ್ಸ್. ಈಗ ಜಸ್ಟ್ ಫ್ರೆಶ್ ಅಪ್ ಮಾಡ್ಕೊಂಡು ಮುಗಿಸ್ಕೊಂಡು ಬಂದಿದ್ದೀನಿ ನೋಡಿ. ಈಗ ಫ್ರೆಶ್ ಅಪ್ ಆಗಿದ್ದು ಟೈಮ್ ಬಂದು 7:45 ಆಯಿತು. ಇವಾಗ ಹೋಗ್ಬಿಟ್ಟು ದೇವ್ರಿಗೆ ದೀಪ ಹಚ್ಬೇಕು, ಪೂಜೆ ಮಾಡಬೇಕು. ಅಬ್ಬಾ, ಮಾಡೋಣ, ಕೆಲಸ ಮಾಡೋಣ ಫಸ್ಟ್. ಈಗ ಟೈಮ್ ಬಂದು 8:20 ಆಯಿತು. ಫೈನಲಿ ಪೂಜೆ ಎಲ್ಲ ಮಾಡಿದೆ. ನಿನ್ನೆ ಏನು ಹೂವು ಹಾಕಿತ್ತು ಅದೇ ಹೂವನೇ, ಹೂವು ಏನು ಚೇಂಜ್ ಮಾಡೋಕ್ಕೋಗಿಲ್ಲ, ಯಾಕಂದರೆ 8 ಗಂಟೆ ಆಗಿತ್ತು, ಈಗೇನು ಚೇಂಜ್ ಮಾಡೋದು ಅಂದ್ಬಿಟ್ಟು. ಹಾಗೆ ದೀಪ ಹಚ್ಚಿದ್ವಿ. ಇದು ಓ ಮೈ ಗಾಡ್, ನಿಪ್ಪಟ್ಟಿಗೆ ಪೌಡ್ರು ಮಾಡ್ಕೋಬೇಕು. ಅಂದರೆ ಚಾಪರಲ್ಲಿ ಸಣ್ಣದಾಗಿ ಪೌಡ್ರು ಮಾಡಿಕೊಂಡು ಆಮೇಲೆ ಇದನ್ನು ಮಿಕ್ಸ್ ಮಾಡಿಸೋದು. ಹಿಟ್ಟೆಲ್ಲ ಆದಮೇಲೆ ಅದಕ್ಕೆ ಎಲ್ಲ ಹಂಗಿಟ್ಟಿದ್ದೀನಿ.
ಮಗಳಿಗಿಲ್ಲಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೇನೆಲ್ಲ ಎತ್ತಿಡೋಕೆ ಹೇಳಿದ್ದೀನಿ, ಎತ್ತಿಡ್ತಿದ್ದಾಳೆ. ಇದು ಜ್ಯೂಸ್ ನನಗೆ ಮೂಸಂಬಿ ಜ್ಯೂಸ್ ಮಾಡಿಕೊಟ್ಟಿದ್ದು, ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ಇದನ್ನು ಕೂಡ ಪ್ಲ್ಯಾಂಟ್ ತರಿಸಿದಾಗ ಅಮೆಜಾನ್ನಲ್ಲಿ ಇದನ್ನು ಕೂಡ ತರಿಸ್ಕೊಂಡೆ. ಸುಮಾರು ಜನ ಪಲಾವ್ ಪ್ಲ್ಯಾಂಟ್ ಹೆಸರೇನು ಹೆಸರು ಅಂದರೆ ಪಲಾವ್ ಪ್ಲ್ಯಾಂಟ್ ಅಂತಲೇ ಅದನ್ನು ಮೆನ್ಷನ್ ಮಾಡಿರೋದು, ಅದು ಬಿಟ್ಟು ಬೇರೆ ಏನೂ ಮೆನ್ಷನ್ ಮಾಡಿಲ್ಲ. ಲಿಂಕು ಪ್ಲ್ಯಾಂಟ್ ಯಾವುದು ವ್ಲಾಗ್ ತೋರಿಸಿರ್ತೀನಿ, ಅದರಲ್ಲಿ ಶೇರ್ ಮಾಡಿದ್ದೀನಿ ಎಲ್ಲ ಗೊತ್ತಿಲ್ಲ. ನನಗೆ ಸಿಕ್ಕಿದ್ರೆ ಚೆಕ್ ಮಾಡಿಬಿಟ್ಟು ಹಾಕಿರ್ತೀನಿ, ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಈಗ ಅಡುಗೆ ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ, ಹಬ್ಬ ಚೈತು ನುಗ್ಗೆ ಸೊಪ್ಪು ಉಪ್ಸಾರು ಮಾಡೋಣ ಅಂತ ಹೇಳಿ ನುಗ್ಗೆ ಸೊಪ್ಪನ್ನು ಬೇಯಿಸ್ತಾ ಇದ್ದೀನಿ. ಹೆಸರು ಕಾಳು ಆಮೇಲೆ ತೊಗರಿಬೇಳೆ ಹಾಕಿ ನುಗ್ಗೆ ಸೊಪ್ಪನ್ನು ಬೇಯೋಕ್ಕೆ ಇಟ್ಟಿರೋವಂಥದ್ದು. ಜೊತೆಗೆ ಹಸಿಮೆಣ್ಸಿನ್ಕಾಯಿ ಖಾರ ಮಾಡೋಣ ಅಂತ ಇವತ್ತು ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಎಲ್ಲನೂ ಕೂಡ ಬೇಯಿಸಿಟ್ಟಿದ್ದೀನಿ. ಟೊಮೆಟೊನ ಸಾಂಬಾರ್ಗೆ ಆಮೇಲೆ ಬೇಯಿಸ್ಕೊಳ್ಳೋದು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ. ರೈಸ್ ಆಯಿತು, ಇಲ್ಲಿ ಹಾಲು ಕುದೀತಾ ಇದೆ. ಮೊಸರಿಗೆ ಮೊಸರು ಪಾಕೋಣ ಅಂತ ಹಾಲು ಕಾಯಿಸ್ತಾ ಇದ್ದೀನಿ ಅಷ್ಟೇ. Hi friends, good morning.
Good morning.
Good morning.
Good morning.
ಅವ್ರೇನೇ ಹೇಳಲ್ಲ, ಅವರು ಗುಡ್ ಮಾರ್ನಿಂಗ್ ಅಂತೂ ಹೇಳಲ್ಲ. ಅಲ್ಲಿ ನಮ್ಮ
Good morning.
ನಿನ್ ಜೊತೆ ಹಂಗೆ ಪೋಸ್ ಕೊಡುತ್ತೆ ಬಂದಷ್ಟೇ.
ಹಾಂ, ಗುಡ್ ಮಾರ್ನಿಂಗ್, ಗುಡ್ morning.
Good morning.
ಇಲ್ಲಿ ಬಂದಿದ್ದಾರೆ ಇವಾಗ ನಮ್ಮ ಚರಿ ಮರಿ ಫುಲ್ಲು.
ಅದ್ರ ಪಕ್ಕ ನಾನು ಬರ್ತಾ ಇದ್ದೀನಿ. ಅಮ್ಮ ನಾನು ಮಧ್ಯ.
ಏನು ಮಾಡೋದು ಫ್ರೆಂಡ್ಸ್ ನೋಡಿ, ಹೀಗೆಲ್ಲ ಮಾಡಿಕೊಂಡು ನಮಗೆ. ಹಾಂ, ಚರಿ ಮರಿ ಒಂದು ಕಡೆ, ಚಿಂಟು ಮರಿ ಒಂದು ಕಡೆ, ಅವರ ಅಮ್ಮ ಅಪ್ಪಚ್ಚಿ ಆಗೋಗ್ಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಕೂತ್ಕೊಂಡು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ಮತ್ತು ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಸ್ವಲ್ಪ ಸೌಂಡ್ ಜಾಸ್ತಿ ಆಯಿತು, ಹಾಗಾಗಿ ಸುಮ್ಮನೆ ಆದೆ. ಇವಾಗ ಹೋಗಿ ತಿಂಡಿ ಬಂದು ಇವತ್ತು ಏನೂ ಇಲ್ಲ, ಚಿತ್ರಾನ್ನ ಮಾಡಿದ್ದೀನಿ.
ಏನಿದೆ? ಚಿತ್ರಾನ್ನ.
ತಿಂಡಿ ಎಲ್ಲ ಚಿತ್ರಾನ್ನ ಮಾಡಿದ್ದಾಯಿತು, ಆಗಿದೆ. ಅಂದರೆ ಮಾಡಿದ್ದಾಯ್ತಲ್ಲ, ಗೊಜ್ಜು ಮಾಡಿದ್ದಿದೆ, ಅದಕ್ಕಾಗಿ ಅನ್ನ ಮಾಡಿದ್ದೀವಿ. ಇವಾಗ ಹೋಗಿ ಕಿತ್ತೋಗಿದೆ ಚರ್ಮ, ಸುಮ್ಮನಿರವ, ಕೀಳ್ಬೇಡ ಇನ್ನು, ಕಿತ್ತೋಗಿದೆ ಚರ್ಮ, ಕಿತ್ತಾಕೊಂಡಿದ್ಯಾ. ಇವಾಗ ಹೋಗಿ ನಾವು ಅದನ್ನೇ ಅನ್ನ ಮಿಕ್ಸ್ ಮಾಡಿಕೊಂಡು ಚಿತ್ರಾನ್ನ ತಿನ್ನೋದು.
ಎಕ್ಸ್ಕ್ಯೂಸ್ ಮೀ.
ಇವಾಗೆಲ್ಲ ಚಿತ್ರಾನ್ನ ಕೊಡೋದು, ನಾನು ಗಂಜಿ ಮಾಡ್ಕೊಂಡು ಕುಡಿಯೋದು. ಆನಂತರ ನೆಕ್ಸ್ಟು ಸುಮಾರು ಕೆಲಸಗಳಿದೆ, ಎಲ್ಲನೂ ಕೂಡ ನೋಡೋಣ. ಹಿಂಗೆ ಮಲ್ಕೊಂಡು ಬ್ಲಾಗ್ ಮಾಡೋದು ಸರಿ ಇಲ್ಲ ಫ್ರೆಂಡ್ಸ್. ಹೋಗೋಣ, ಫಸ್ಟ್ ಎದ್ದೊಳೋಣ, ಆಯ್ತಾ ಇಲ್ಲ.
ಇವಾಗ ಹೋಗಿ ನಿಮ್ಮ ಜಾಗದಲ್ಲಿ ಕೂತ್ಕೊಂತಾಳೆ ಇವಾಗ ಹೋಗಿ.
ಇಲ್ಲೇ ಇರ್ತೀವ ಬಂಗಾರಿ ನೀನು? ಇಲ್ಲೇ ಇರ್ತೀವ ನೀನು?
ಫಸ್ಟ್ ಕಳಿಸ್.
ಹೋಗ್ತೀಯವ? ಹೋಗ್ತೀಯವ? ಎರಡಕ್ಕೂ ಊಹು ಅಂತಾಳೆ. ಇಲ್ಲೇ ಇರ್ತೀಯ ಅಂದ್ರೂ ಊಹು, ಹೋಗ್ತೀಯ ಅಂದ್ರೂ ಊಹು, ಮತ್ತೇನು ಮಾಡ್ತೀಯವ?
ಗೇಟ್ ಹತ್ರ ಇರ್ತಾಳೆ. ಆ
ನಿಮ್ಮ ಮನೆಗೆ ಗೇಟ್ ಕಾಯ್ಕೊಂಡಿರ್ತೀವ ಹೋಗಿ? ಇಲ್ಲೇ ಇರ್ತೀಯವ?
ರಾತ್ರಿ ಎಲ್ಲ ಇರ್ತಾಳದು.
ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಡೇ ವ್ಲಾಗ್ ಈಗಂತೂ ಸ್ವಲ್ಪ ಕೆಲಸ ಜಾಸ್ತಿನೇ ಇರೋದ್ರಿಂದ ಸರಿಯಾಗಿ ವ್ಲಾಗ್ ಮಾಡೋದಕ್ಕಾಗಿರೋದಿಲ್ಲ. ಬಟ್ ಮಾಡಿದ್ದನ್ನು ಕೂಡ ನೀಟಾಗಿ ಶೇರ್ ಮಾಡೋಣ ಅಂದರೂ ಅದು ಎಲ್ಲ ಸ್ವಲ್ಪ ಸ್ವಲ್ಪ ವ್ಲಾಗ್ ಆಗಿರುತ್ತೆ. ಅದಕ್ಕಾಗಿ ಎಲ್ಲ ವ್ಲಾಗ್ನು ಮಿಕ್ಸ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ನಮ್ಮ ಚರಿ ಮರಿ ಬಂದು ಒಂದು 3-4 ದಿನ ಇದ್ದರು ಅಂತ ಅನಿಸುತ್ತೆ ನಮ್ಮ ಮನೇಲಿ. ಇದರಲ್ಲಿ ನನಗೆ ಅಷ್ಟು ದಿನವೂ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಟೈಮ್ ಹೇಗೋಯ್ತು ಹೇಗಾಯಿತು ಅನ್ನೋದೇ ಗೊತ್ತಾಗ್ತಾನೇ ಇಲ್ಲ ಫ್ರೆಂಡ್ಸ್. ಅಂದರೆ ನಾವು ಬ್ಯುಸಿಯಾಗಿದ್ದರೆ ನಮ್ಮ ದಿನಗಳು ಹೇಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ನಾವೆಷ್ಟು ಕೆಲಸ ಇಲ್ಲದೆ ಲೇಸಿಯಾಗಿ ಕೂರ್ತೀವೋ ಅಷ್ಟು ಹೊತ್ತು ಅಯ್ಯೋ ದಿನ ಮುಗೀತಿಲ್ಲ ಅನ್ನೋ ಥರನೇ ಫೀಲ್ ಆಗ್ತಿರುತ್ತೆ. ಬಟ್ ಬೇಗ ಬೇಗ ದಿನಗಳು ಮುಗೀತಾ ಇದೆ, ನನಗಂತೂ ಗೊತ್ತೇ ಆಗ್ತಾ ಇಲ್ಲ.
ಆಯ್ತಾ ಬಂತು. ಇವಾಗ ಅಡುಗೆ ಮೊಟ್ಟೆ
ಮತ್ತೆ ಇದೇನು?
ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. ಏನು ಅಡುಗೆ ಸ್ಪೆಷಲ್ ಅಂದರೆ ನಾನ್ ವೆಜ್. ಯಾಕೆಂದರೆ ನಮ್ಮ ಅತ್ತೆ ಬರ್ತಾ ಇದ್ದಾರೆ.
ಇನ್ನೊಂದು.
ಹ್ಞೂ, ನಾನು ನಿಂಗತ್ತೆ, ನನಗೆ ಇನ್ನೊಬ್ಬ, ನನಗೆ ನಮ್ಮತ್ತೆ ಬರ್ತಿದ್ದಾರೆ. ನಿನಗೆ ತಾನೇ ನಾನತ್ತೆ, ನನಗೆ ನಮ್ಮತ್ತೆ ಬೇಡ?
ಬೇಕು.
ಹ್ಞೂ, ನನಗೆ ಅತ್ತೆ ಬರ್ತಿದ್ದಾರೆ, ನಮ್ಮತ್ತೆ ಬರ್ತಿದ್ದಾರೆ. ಅಪ್ಪ ಅವರ ತಂಗಿ ಅವರು. ಲಾಸ್ಟ್ ಟೈಮು ಇದರಲ್ಲಿ ಹೋದಾಗ, ದೇವರಿಗೆ, ನಾವು ಮನೆ ದೇವರಿಗೆ ಹೋದಾಗ ಮಾತಾಡ್ಸಿದ್ದೆ. ಅವ್ರು ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರ್ತೀನಿ, ಮದುವೆ ಇದೆ ಫ್ಯಾಮಿಲಿದು ಅಂತ ಹೇಳ್ತಿದ್ರಲ್ಲ, ಹಾಗಾಗಿ ಅವರು ಬರ್ತಾ ಇದ್ದಾರೆ. ಈಗ ಯಾವುದೋ ಸೌತೆಕಾಯಿ ತಂದೈತೆ ನಮ್ಮ ಹುಡುಗ, ಇದು ಫಾರಿನ್ ಸೌತೆಕಾಯಿ ತಂದೈತೆ, ನಮ್ಮ ಇಂಡಿಯನ್ ಸೌತೆಕಾಯಿ ತೊಗೊಂಬ ಅಂದರೆ ಏನು ಹೇಳೋದು? ನಮ್ಮ ಹುಡುಗಂಗೆ ಒಂದು ಹೇಳಿದ್ರೆ ಅವನು ಒಂದು ಮಾಡ್ತಾನೆ. ಅಪ್ಪ ಮೊಟ್ಟೆ ಕಣವ, ಅದು ಆಟ ಆಡೋ ವಸ್ತು ಅಲ್ಲ. ಈಗಲೇ 2 ಮೊಟ್ಟೆ ವೇಸ್ಟ್ ಮಾಡ್ಕೊಂಬಂದಾನೆ, ಆಚೆ ಬಿಸಾಕಿದ್ದಾಯ್ತು. ಇನ್ನು ಮತ್ತೆ ನಮ್ಮ ಸರಿ ಮರಿ ಒಂದಲ್ಲ ಫ್ರೆಂಡ್ಸ್ ಮಾಡೋದು, ಒಂದಲ್ಲ ಮಾಡೋದು, 10 ಮಾಡ್ತಾಳೆ. ಒಂದು ಮಾಡು ಅಂದರೆ ಅಲ್ಲವಾ? ಈಗ ನಾನು ಪಟ ಪಟ ಅಡುಗೆ ಮಾಡ್ತೀನಿ ಆಯಿತಾ? ಅವ್ರು ಬರ್ತಾ ಇದ್ದಾರೆ, ಹಾಗಾಗಿ ಈಗ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀವಿ. Non veg.
Non veg?
Yes, you hate it, you like it. ನಿಂಗೆ ಇಷ್ಟನಾ?
ಇಷ್ಟ.
ಇಷ್ಟ. ಏ ಇಲ್ಲ, ನಿಂಗೆ ಇಷ್ಟ ಇಲ್ಲ.
ಇಷ್ಟ.
ಏ ಇಲ್ಲ ಅಂತ ಹೇಳಿದ್ದಿತ್ತು, ನಿಂಗೆ ಇಷ್ಟ ಇಲ್ಲ ಅಂತ. ಇಷ್ಟನವ? ಅವ್ರು ಎಷ್ಟು ಜನ ಬರ್ತಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಚರಿ ಮರಿ ಕೂತ್ಕೊಬಿಟ್ರೆ ಅಲ್ಲಿ ನಾನು ಏನು ಮಾತಾಡೋದು? ಹಾಂ, ಏನು ಮಾತಾಡೋದು? ಯಾರನ್ನ ಮಾತಾಡ್ಸೋದು? ಸಾಕು, ಡನ್. ಹಾಗಾಗಿ ಯಾರು ಬರ್ತಿದ್ದಾರೆ, ಎಷ್ಟು ಜನ ಬರ್ತಿದ್ದಾರೆ ಏನೂ ಐಡಿಯಾ ಇಲ್ಲ. ಅಂದಾಜು ಒಂದು 3-4 ಜನ ಅಂತ ಅನ್ಕೊತೀನಿ, ಅಥವಾ ಒಂದು ಇಬ್ಬರು ಇರಲಿ ಅಂದಾಜು ಮೇಲೆ. ನಾವು ಇವಾಗ ಅಡುಗೆ ಮಾಡ್ತಾಯಿರೋದು ಫ್ರೆಂಡ್ಸ್. ಆಮೇಲೆ ತುಂಬ ಬೆಳಕು ಫ್ರೆಂಡ್ಸ್, ಹೆವಿ ಬೆಳಕು. ಆ ಬೆಳಕಿಗೆ ಲೈಟು ಹಾಗೆ ಹಿಂಗೆ ಆಗುತ್ತೆ. ಗಲೀಜಾಗಿದೆ ಇದು ಮೊಟ್ಟೆ. ಕಬಾಬಿಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಇದು ಎತ್ತಿಲಿ ಇಟ್ಬಿಡೋಣ, ಇಲ್ಲಾಂದರೆ ನಮ್ಮ ಚರಿ ಮರಿ ಚಿಚ್ಕ ಪಚ್ಕೊಂಡ್ಬಿಡ್ತಾರೆ. 1 2 3 4 5 6. ಅಯ್ಯೋ ಇಲ್ಲ, ಏನೂ ಆಗಿಲ್ಲ, ಟಪ್ ಅಂತ. ಅದಕ್ಕೆ ಇವಾಗ ಚಿಕನ್ ಸಾಂಬಾರ್, ಕಬಾಬ್ ಆ್ಯಂಡ್ ಮೊಟ್ಟೆ ಇಷ್ಟು ಮಾಡೋಣ, ಮುದ್ದೆ ಅನ್ನೋ ಥರ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕ್ಬಿಟ್ಟು 2 ವಿಷಲ್ ಕೂಗ್ಸಿದ್ರೆ ಮೊಟ್ಟೆ ರೆಡಿ ಆಗುತ್ತೆ. ನಾನೊಂದು ಕಡೆ ಅನ್ನಕ್ಕೆ ಮುದ್ದೆಗೆ ಇಟ್ಟಿದ್ದೀನಿ. ನಮ್ಮ ಹುಡುಗ ಚಿಕನ್ ತರೋ ಅಷ್ಟರಲ್ಲಿ ಅನ್ನ ಮುದ್ದೆ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೆ. ಅವ್ರು ಈಗ ಹೇಳ್ತಿದ್ದಾರೆ, ನಂಗೆ ನಿನ್ನೆನೆ ಫೋನ್ ಮಾಡಿ ಹೇಳಿದರೆ ಇಷ್ಟೊತ್ತಿಗೆ ಮಟನ್ನೇ ತರಿಸಿ ಅಡುಗೆ ಮಾಡಿಬಿಡ್ತಿದ್ವಿ. ನಮಗೇನಂದರೆ ನಮ್ಮ ಪರಿಚಯ ಇರೋರು ಶಾಪಿಂದ ಮಟನ್ ತಂದ್ರೇ ನಮಗೆ ತಿನ್ನೋದಕ್ಕೆ ಇಷ್ಟ ಆಗೋದು, ಇಲ್ಲಾಂದರೆ ಅದೊಂಥರ ರಬ್ಬರ್ ರಬ್ಬರ್ ಅನಿಸುತ್ತೆ. ನಮ್ಮ ಪರಿಚಯ ಇರೋ ಶಾಪಿಂದ ತಂದರೆ ಅವ್ರು ಜಸ್ಟ್ ಅವ್ರು ಒಂದೆರಡು ವಿಷಲ್ ಹಾಕ್ಸಿದ ತಕ್ಷಣ.
ಈ ಫೋನ್ ನಂಗೆ ನೋಡೊಂದು ಚಿಕ್ಕ ಪಾಪ ಆಗಿದ್ದೀನಿ.
ನಾನೇನೋ ಹೇಳ್ತಾ ಇರ್ತೀನಿ, ನನ್ನ ಮಗಳು ಮಾತಾಡ್ಬೇಕಾದ್ರೆ ನಂಗೆ ಮಾತೇ ಬರಲ್ಲ.
ಇಲ್ಲ ಒಂದ್ಸರಿ
ಏನವ
ಈಗ ಆಗತ್ತಾ ಅಂತ ಇಲ್ಲ, ಅಲ್ಲೇ ಆಗತ್ತೆ ಅಷ್ಟತ್ತೆ ನಂಗೆ.
ಏನೋ ಮಾಡ್ತಾ ಇದ್ದೀಯಾ,
ನಂಗೆ ಎಷ್ಟೊತ್ತಿ ಚೇರ್ ಎತ್ಕೊಂಡ್ ಬರ್ತೀನಲ್ಲ, ಅದಕ್ಕೆ ಎತ್ಕೊಂಡೆ ಅದು ಅದು ಅದೇನಿದೆ ಅಲ್ಲಿದೆ, ಏನದು ಅಲ್ಲಿದೆ, ಏನದು ಅಂತ ಇಟ್ಕೊಂಡು.
ಏನೋ ಹೇಳ್ತಾ ಇರ್ತಾರೆ ನಮ್ಮ ಮಗು. ನಾವು ಕೇಳ್ಕೊಂಡು ಇವಾಗ ಪಟ ಪಟ ಅಂತ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಆಗೋಗುತ್ತೆ ಚಿಕನ್ ಸಾಂಬಾರಲ್ವಾ, ಬೇಗ ಆಗುತ್ತೆ, ಮಾಡಬೇಕಷ್ಟೆ ನಾನು.
ಈಗ ನಮ್ಮ ಚರಿ ಮರಿ ಏನೇನೆಲ್ಲ ಸ್ಲ್ಯಾಬ್ ಮೇಲೆ ಕೂತ್ಕೊಂಡು ತಲೆಹರಟೆ ಬಿಡ್ತಾರೆ, ಏನೆಲ್ಲ ತೆಗಿಯೋಕೆ ಹೋಗ್ತಾರೆ, ನೋಡೋಕೆ ಹೋಗ್ತಾರೆ, ಇದೇ ಥರನೇ ನನ್ನ ಮಗಳೂ ಮಾಡ್ತಾಯಿದ್ದಿದ್ದು. ನಮ್ಮ ಚಿಂಟು ಅಷ್ಟು ತಲೆಹರಟೆ ಇರಲಿಲ್ಲ. ಒಂಥರ ಹೆಂಗೆ ಅಂದರೆ ಕೆಳಗಡೆನೇ ಆಟ ಆಡ್ಕೊಂಡಿರ್ತಾ ಇದ್ದ, ಕೆಳಗಡೆನೇ ಓಡಾಡ್ಕೊಂಡಿರ್ತಾ ಇದ್ದಿದ್ದು. ಬಟ್ ಅವನು ಓಡಾಡೋಕ್ಕೆ ಶುರು ಆದಮೇಲೆ ಅವನು ಬೀಳೋದು ಜಾಸ್ತಿ ಆಗಿದ್ದಂಥದ್ದು. ಬಟ್ ಅವನು ಮೇಲೆಲ್ಲ ಹತ್ತೋದು ಮಾಡೋದು ಇವೆಲ್ಲ ಮಾಡ್ತಿರ್ಲಿಲ್ಲ. ಬಟ್ ನಮ್ಮ ಚೈತು ಮಾತ್ರ ಸೇಮ್ ಹಿಂಗೆ. ನಾನು ನಮ್ಮ ಚೈತನ್ ಏನಾದರೂ ಅವಳು ಚಿಕ್ಕವಳಿದ್ದಾಗ ಈ ಥರ ಅಡುಗೆ ಮಾಡಬೇಕು ಅಂದರೆ ಸ್ಲ್ಯಾಬ್ ಮೇಲೆ ಕೂರಿಸ್ಕೊಂಡೇ ಅಡುಗೆ ಮಾಡ್ತಾಯಿದ್ದೆ. ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡಿಕೊಂಡು ಅಡುಗೆ ಮಾಡಬೇಕಾಗಿತ್ತು. ಬಟ್ ನಮ್ಮ ಚಿಂಟು ನಂಗೆ ಆ ಥರದ್ದೆಲ್ಲ ಏನೂ ಕೊಟ್ಟಿಲ್ಲ. ಈಗ ನಮ್ಮ ಚರಿ ಮರಿ ಇಟ್ಕೊಂಡು ಅಡುಗೆ ಮಾಡ್ಬೇಕಾದ್ರೆ ಹಾಗೆ ಅನಿಸುತ್ತೆ. ಬಟ್ ಅಂದರೆ ಚರಿಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಆ ಥರ ಎಲ್ಲ ಹಠ ಮಾಡುವಂಥದ್ದು ಅದೆಲ್ಲ ಏನೂ ಇಲ್ಲ. ಬಟ್ ಏನು ಅಂದರೆ ನಮ್ಮ ಚರಿ ಮರಿಗೆ ಕೆಳಗಡೆ ದೊಡ್ಡ ಎಲ್ಲ ಆಟ ಆಡೋಕ್ಕೆ ಹೋಗು ಅಂತಂದರೆ, ಇಲ್ಲ ಅತ್ತೆ ನಾನು ನಿಮ್ಮ ಜೊತೆನೇ ಅಡುಗೆ ಮಾಡ್ತೀನಿ, ಏನು ಮಾಡ್ತಿದ್ದೀರಾ ನನಗೂ ಹೇಳಿ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಮಾಡ್ತಾ ಇದ್ದಿದ್ದು. ಆಮೇಲೆ ಅದಕ್ಕೆ ಸ್ವಲ್ಪ ಹೊತ್ತು ನಾನು ಅಡುಗೆ ಮಾಡ್ತಾಯಿದ್ದೆ, ತುಂಬ ಬ್ಯುಸಿಯಾಗಿದ್ದೆ. ಯಾಕಂದರೆ ಅವ್ರು ಬೇರೆ ಊಟಕ್ಕೆ ಬರ್ತೀನಿ ಅಂದಿದ್ರು, ಬೇಗ ಬೇಗ ಮಾಡಬೇಕಾಗಿತ್ತು. ಇದೊಂಥರ ದಿಢೀರ್ ನಮ್ಮ ಅತ್ತೆ ಬರ್ತೀನಿ ಅಂತ ಹೇಳಿದ್ದು, ಅಂದರೆ ಅಪ್ಪ ಅವರು ಚಿಕ್ಕಮ್ಮನ ಮಗಳವರು, ಅವರು ದಿಢೀರಾಗಿ ಬರ್ತೀನಿ ಅಂತ ಹೇಳಿದರು. ಫಸ್ಟ್ ಟೈಮ್ ಬರ್ತಾಯಿದ್ದಾರೆ ಎಷ್ಟೋ ವರ್ಷದ ನಂತರ. ಈಗ ನಾನು ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಹೇಳಿ ಚಿಕನ್ ಸಾಂಬಾರು ಮಾಡಿಬಿಟ್ಟು ಕಬಾಬ್ ಮಾಡ್ತಿದ್ದಿದ್ದು. ಹಂಗೂ ಮಟನ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ನಮಗೇನಂದರೆ ನಾವು ಯಾವಾಗಲೂ ರೆಗ್ಯುಲರಾಗಿ ಯಾವ ಶಾಪಲ್ಲಿ ತರ್ತೀವಿ ಆ ಶಾಪು ಕ್ಲೋಸ್ ಆಗಿತ್ತು. ಮತ್ತು ಇನ್ನೊಂದಂದರೆ ಅವ್ರದ್ದು ಕೆಲವೊಂದು ದಿನಗಳಲ್ಲಿ ಹಾಲಿಡೇ ಅಂತೆಲ್ಲ ಮಾಡಿರ್ತಾರೆ, ಅಂಥ ಟೈಮಲ್ಲೆಲ್ಲ ನಮಗೆ ಸಿಗೋದಿಲ್ಲ. ಆವಾಗ ಏನು ಮಾಡ್ತೀವಿ, ಬೇರೆ ಶಾಪಲ್ಲಿ ಗೊತ್ತಿಲ್ಲದೆ ಇರೋ ಕಡೆ ತೊಗೊಂಬಂದರೆ ಒಂದು ಸ್ವಲ್ಪ ಅದೆಲ್ಲ ತುಂಬ ಹೊತ್ತು ಕೂಗಿಸ್ಬೇಕಾಗತ್ತೆ, ಇಲ್ಲ ಅಂತಂದರೆ ತುಂಬ ಗಟ್ಟಿ ಅನ್ನೋ ಥರ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನ್ ವೆಜ್ ತರೋದೆಲ್ಲ ಚಿಕನ್ನೇ ತಂದುಬಿಟ್ಟು ಮಾಡ್ಕೊಂಬಿಡ್ತೀವಿ.
ಅವ್ರು ಬರ್ತಾರ ಅನ್ನೋ ಒಂದು ಗಡಿಬಿಡಿಲಿ ನಾನು ಬೇಗ ಬೇಗ ಅಡುಗೆ ಮಾಡ್ತಿದ್ದೆ. ನಮ್ಮ ಚರಿ ಮರಿ ಜೊತೆ ಜಾಸ್ತಿ ಹೊತ್ತು ಮಾತಾಡೋಕ್ಕಾಗ್ತಿರ್ಲಿಲ್ಲ. ಸ್ವಲ್ಪ ಹೊತ್ತು ಇಲ್ಲೇ ಅಡುಗೆ ಮನೆಯಲ್ಲ ಆಟಾಡ್ಕೊಂಡಿದ್ದು. ಆಮೇಲೆ ಅತ್ತೆ ನನ್ನ ಅಕ್ಕ ಜೊತೆ ನೀವು ಆಟಾಡ್ಕೊಂಬರ್ತೀನಿ ಅಂತ ನಮ್ಮ ಚರಿ ಮರಿ ಹೋದರು. ನಾನು ನಮ್ಮ ಮನೆಯವರು ನಾನ್ ವೆಜ್ ತರೋದಕ್ಕೂ ಮೊದಲೇ ಅವರೇನು ನಮ್ಮ ಹುಡ್ಗಂಗೆ ಹೇಳಿ ತರಿಸಿದ್ವು, ಅವ್ರು ತರೋದಕ್ಕೂ ಮೊದಲೇ ಮುದ್ದೆ ಮತ್ತು ರೈಸು ಇದೆಲ್ಲನೂ ಮಾಡ್ಕೊಂಬಿಟ್ಟಿದ್ದೆ. ಫೈನಲಿ ಅಡುಗೆ ಎಲ್ಲ ರೆಡಿ ಫ್ರೆಂಡ್ಸ್. ಫಸ್ಟು ಮುದ್ದೆ ಬಿಸಿ ಹಾಗೆ ಇರಲಿ, ಆ್ಯಂಡ್ ಮೊಟ್ಟೆ, ಇದು ರೈಸು, ಇದು ಬೇಳೆ ಸಾರು ಮಾಡೋಣ ಅಂತ ಬೇಯಿಸಿಟ್ಟಿದ್ದೆ, ಅದು ಹಂಗೆ ಬಾಕಿ ಉಳೀತು. ಈಗ ಕಬಾಬ್ ಜೊತೆಗೆ ಇಲ್ಲಿ ಚಿಕನ್ ಸಾಂಬಾರು. ಇದಂತೂ ಕಡಾಯಿ ಇಂಡಸ್ ವ್ಯಾಲಿ ಅವ್ರ ಕಡೆಯಿಂದ ತರಿಸ್ಕೊಂಡಿದ್ದು. ನಿಜವಾಗ್ಲೂ ಎಷ್ಟು ಸಖತ್ತಾಗಿದೆ ಅಂತೀರಾ, ಎಷ್ಟು ಲಾರ್ಜ್ ಕ್ವಾಂಟಿಟಿಯಲ್ಲಿ ಅಡುಗೆ ಮಾಡ್ಬೋದು. ಇದು ಬಂದು 4 ಲೀಟರ್ದು ಏನೋ ಅನಿಸುತ್ತೆ ಕಡಾಯಿ ನಾನು ತರಿಸಿದ್ದು. ಚೆನ್ನಾಗಿದೆ ಇದು ಪಾತ್ರೆ. ಜಾಸ್ತಿ ಜನಕ್ಕೆ ಒಂದು 10 ಜನವರೆಗೂ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು, ಅಷ್ಟು ಕ್ವಾಂಟಿಟಿ ಇಡ್ಸುತ್ತೆ. ರೆಡಿ ಆಯಿತು ಚಿಕನ್ ಸಾಂಬಾರೆಲ್ಲ ಚೆನ್ನಾಗಿ ಮಾಡಿದ್ದೀನಿ. ಮಾಮೂಲಿ ಕಾಯಿ ಹಾಲು ಹಾಕಿ ಮಾಡೋದು. ನಮಗೆ ನಾನ್ ವೆಜ್ ಅಂದರೆ ಖಾರ ಇರಬೇಕು friends. Kebab ready, but colourless kebab ಇವಾಗೆಲ್ಲ. ಇದು ಅಷ್ಟೇ ಇಂಡಸ್ ವ್ಯಾಲಿ ಅವ್ರದ್ದೇ ಕಡಾಯಿ. ಇದಂತೂ ಕರಿಯೋದಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ ಮತ್ತು ಚೆನ್ನಾಗಿ ಯೂಸ್ ಆಗುತ್ತೆ.
ಏನದು?
ಸೂಪರ್ ಆಗಿದೆ ಸಾಂಬಾರು.
ಚೆನ್ನಾಗಿ ದೂರ ಇರವ ನೀನು. ನಾನು ಕಬಾಬು ಬೇಯ್ತೈತೆ ಮಗಳು, ನಿನಗೋಸ್ಕರ ಅಂತಲೇ ಕಬಾಬ್ ಮಾಡ್ತಾ ಇದ್ದೀನಿ ಮಗಳೇ.
ಕಬಾಬು.
ಬೇಯ್ತೈತವ, ನಿಂಗಾಗಿ ಕೊಡೋದಕ್ಕೆ ಅಂತಲೇ ಕಾಯ್ತಾ ಇದ್ದೀನವ. ಕೊಡ್ತೀನಿ ಬಂಗಾರಿ, ಆಯಿತಾ ಬಂಗಾರಿ? ಆಯಿತಾ ಮುದ್ದು? ಅಯ್ಯಪ್ಪ. ಓಕೆ ನಮ್ಮ ಮಗಳು, ನನ್ನ ಮಗಳಿಗೋಸ್ಕರ ಅಂತಲೇ ನಾವು ಕಬಾಬ್ ಮಾಡ್ತಾ ಇರೋದು. ಇಲ್ಲಾಂದರೆ ಬರೀ ಸಾಂಬಾರು ಮಾಡ್ತಾಯಿದ್ವಿ, ಫ್ರೈ ಏನಾದರೂ ಮಾಡ್ತಾಯಿದ್ವಿ. ನಿಂಗೋಸ್ಕರ ಅಂತಲೇ ಕಬಾಬ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇವರು ಸಾರು ಗೀರೆಲ್ಲ ಏನೂ ತಿನ್ನಲ್ಲ ಫ್ರೆಂಡ್ಸ್, ಬರೀ ಕಬಾಬು ಕಬಾಬು, ಅದು ಬಿಟ್ಟರೆ ಬಿರಿಯಾನಿ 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 ಬಿಡೋದಿಲ್ಲ, ಏಟಾಗುತ್ತೆ. ಹಂಗೂ ಬಿರಿಯಾನಿ ಮಾಡೋಣ ಅಂತಲೇ ಅಂದ್ಕೊಂಡೆ, ಬಟ್ ಮಧ್ಯಾಹ್ನ ಟೈಮು ಮುದ್ದೆ ಅನ್ನ ಸಾರು ಇದ್ರೇ ಚಂದ ಅಂದ್ಬಿಟ್ಟು ಬಿರಿಯಾನಿ ಕ್ಯಾನ್ಸಲ್ ಮಾಡ್ತೀವಿ. ನಾಳೆ ಮಾಡ್ಕೊಂಡು, ನಾಳೆ ಇಲ್ಲ ಸ್ಯಾಟರ್ಡೇ ಮಾಡೋಣ ಮಶ್ರೂಮ್ ಬಿರಿಯಾನಿ.
ಮಶ್ರೂಮ್ ಬೇಡ, ಮಶ್ರೂಮ್ ಬೇಡ ನನಗೆ.
ಹಂಗೆ ಬಿರಿಯಾನಿ ಮಾಡ್ಕೊಡ್ತೀನಿ, ಮಶ್ರೂಮ್ ಹಾಕ್ತೇನೆ, ಆಯಿತಾ? ಅವ್ರು 1 ಅವರಲ್ಲಿ ಬರ್ತೀನಿ ಅಂದರು, 2:30 ಆಯಿತು. ಓ ಓ ಓ ಲೈಟ್ ಆನ್ ಮಾಡವ. ಹಾಂ ನೋಡಿ ಈಗ ನಮ್ಮ ಅತ್ತೆ ಕಾಣಿಸ್ತಾ ಇದ್ದಾರೆ, ಬಂದರು ಎಷ್ಟೋ ವರ್ಷಗಳ ನಂತರ. ನನಗೆ ಗೊತ್ತಿರೋಂಗೆ ನನ್ನ ಮದುವೆ ಆದಾಗಿಂದ ಒಂದ್ಸರಿನೂ ಬಂದಿಲ್ಲ.
ಹೌದು. ಇಲ್ಲ ಇಲ್ಲ, ಆ ಮನೆ ಇದ್ದಾಗ ಬಂದಿದ್ದೆ.
ಅವಾಗ ಮೇಲಿದ್ದಾಗ, ಮಾಡಿ ಮೇಲಿದ್ದಾಗ ಬಂದಿದ್ರಾ?
ಮೇಲಿದ್ದಾಗ ಹೌದು.
ನಂಗೆ ನೆನಪಿಲ್ಲ.
ಬಂದಿದ್ದೆ, ಶೋರ್, ಖಂಡಿತ ಬಂದಿದ್ದೆ.
ನಮ್ಮ ಹುಡುಗಿನ ಬಿಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ.
ಅದಕ್ಕೆ ಅವಳು ಬಂದ್ಲು ಮಧ್ಯ, ನನ್ ಬಿಟ್ಟು ಹೇಗೆ ಮಾಡ್ತೀರಿ ಅಂತ.
ಹ್ಞೂ ಬಾರವ, ಇಲ್ಲಿ ಬಾರವ. ಹ್ಞೂ ಇಲ್ಲಿ ಬಾ ಮಗಳು.
ಬಾ ಇಲ್ಲಿ, ಬಾ, ನನ್ನ ಹತ್ರ ಬಾ, ಹೋಗ್ಲಿ.
ಹ್ಞೂ ಬಾರವ. ಹ್ಞೂ
ಹ್ಞೂ, ಬರಲ್ವಾ?
ನಮ್ಮ ಅತ್ತೆ ಮಗಳು ಏನಾಗ್ಬೇಕು ಇವ್ರಿಗೆ ನೀವು? ಅಜ್ಜಿನಾ?
ಅಪ್ಪನೇ ಅಳಿಯ. ಆಂಟಿನೇ ಹೇಳ್ತಿದ್ದಾಳೆ ಅವಳು.
ಹಾಂ ಅಜ್ಜಿ ಹಂಗಂದ್ರೆ.
ಅಜ್ಜಿನೇ. ಅಜ್ಜಿ.
ಅಜ್ಜಿ ಅನ್ಸ್ಬೇಡ ಕಣವ, ದಯವಿಟ್ಟು.
ಅಜ್ಜಿ ನೋಡಿ, ನಾನು ಅಲ್ಲ, ಇಷ್ಟು ಚಿಕ್ಕ ಮಗುಗಿನೇ ಅಜ್ಜಿ ಅಂತ ಅನ್ನಿಸ್ಕೊಳಕ್ ಬೇಡ ಅಂತ ನಾವು ಎಷ್ಟು ದೊಡ್ಡ ದೊಡ್ಡ ಮಕ್ಳಿಗೆಲ್ಲ ಅಜ್ಜಿ ಆಗ್ಬಿಟ್ಟಿದ್ದೀನಿ ಅಲ್ಲೇ.
ನಾನು ಅಜ್ಜಿ ಅಜ್ಜಿ ಅದಾಗುತ್ತೆ. ಹೌದು,
ನಮ್ಮ ಅತ್ತೆ ಬಂದಿದ್ರು. ಹೆಂಗಿತ್ತತೆ ಊಟ ಎಲ್ಲ?
ಸೂಪರ್ ಆಗಿತ್ತು.
ಅರ್ಜೆಂಟಲ್ಲಿ ಮಾಡಿರೋದು ಫ್ರೆಂಡ್ಸ್.
ಆದರೂ ಚೆನ್ನಾಗಿತ್ತು. ಅರ್ಜೆಂಟಲ್ಲಿ ಮಾಡಿದ್ದೆ ಚೆನ್ನಾಗಿರುತ್ತೆ ಅಲ್ವಾ?
ಯಾವಾಗಲೂ ಅಷ್ಟೇ, ನಮ್ಮ ಅತ್ತೆ ಬರೋದಕ್ಕೆ ಒಂದಿನ ಮುಂಚಿತವಾಗಿ ಫೋನ್ ಮಾಡಿ ಬರ್ತಾ ಇದೀನಿ ಕಣವ್ವ, ಹಿಂಗಲ್ಲ ಹಿಂಗೆ ಅಂತ ಒಂದು ಮಾತು ಏನೂ ಹೇಳಿಲ್ಲ ನಮ್ಮ ಅತ್ತೆ.
ಇನ್ವಿಟೇಷನ್ ತೊಗೊಂಡು ಬರೋದಲ್ವಾ, ಹಾಗಾಗಿ ಮುಂದಾಗಿ ಏನೂ ಹೇಳೋಕ್ಕಾಗಲಿಲ್ಲ.
ಹಾಂ, ಸೊಸೆ ಮನೆಗೆ ಬರ್ಬೇಕಾದ್ರೆ ಹಿಂಗೆ ಬರೋದು ಕೇಳಿ.
ಅದನ್ನ ಅತ್ತೆ ಸೊಸೆನೇ ಅತ್ತೆ ಮನೆಗೆ ಬರಬೇಕು, ಆದರೆ ಅತ್ತೆನೇ ಸೊಸೆ ಮನೆಗೆ ಬಂದಿರೋದು.
ಯಾವಾಗ ಎಷ್ಟು ಸರಿ ಬಂದಿದ್ದೀರಾ ಅತ್ತೆ ಸೊಸೆ ಮನೆಗೆ?
ತುಂಬ ಸರಿ ಮಾಡ್ತೀನಿ.
ಎಷ್ಟು ಸರಿ ಬಂದಿದ್ದೀರಾ? ಆಯ್ತು, ನಮ್ಮ ಅತ್ತೆ ಹೇಳ್ದಂಗೆ ಲೆಕ್ಕ ಹಾಕೊಂಡ್ರು 15 ವರ್ಷಕ್ಕೆ ನನ್ನ ಮದುವೆ ಆದ್ಮೇಲೆ ಎರಡನೇ ಸರಿ ಇದು.
ಎರಡನೇ ಸಾರಿ.
ಅದು ಈಗ ಮದುವೆ ಇನ್ವಿಟೇಷನ್ ಕಾರ್ಡಿಗೆ ನನ್ನ ನೋಡಬೇಕು ಅಂತಲ್ಲ, ಯಾವಾಗ ನನ್ನ ನೋಡೋಕ್ಕೆ ಅಂತ ಯಾವಾಗ ಬರೋದು?
ನೆಕ್ಸ್ಟ್ ಖಂಡಿತ, ನೆಕ್ಸ್ಟ್ ಇಲ್ಲ, ನೆಕ್ಸ್ಟ್ ಖಂಡಿತ ನೀನು ನೋಡೋಕೆ ಅಂತಾನೆ ಬರ್ತೀನಿ. ನೆಕ್ಸ್ಟು ಅಕ್ಟೋಬರ್ ರಜಕ್ಕೆ ಬರ್ತೀನಿ, ಶೋರ್.
ಆ ಕಡೆ ನಮ್ಮ ದೊಡ್ಡತ್ತೆ ಕೂತವ್ರೆ, ಇವರು ನಮ್ಮ ಚಿಕ್ಕತ್ತೆ. ಅವ್ರ ಮಗಳದೇ ಮದುವೆ ಈಗ, ದೊಡ್ಡತ್ತೆ ಮಗಳದು. ನಮ್ಮ ಚಿಕ್ಕತ್ತೆ ಮಗನಿಗೆ ಇನ್ನೂ ಇಲ್ಲ. ಒಬ್ಬರೇ ನಮ್ಮ ಮಗ, ಅವರಿಗೆ ಮಗನೇ ಇರ್ಬೇಕಾ?
ಹೌದು, ಹಾಂ, ಮಗ, ಒಬ್ಬನೇ ಮಗ.
ಒಬ್ಬನೇ ಮಗ. ಮಗಳು ಚಿಕ್ಕವರ ಮಗ ಮಗಳೇ ದೊಡ್ಡ.
ಮಗಳೇ ದೊಡ್ಡವಳು. ಅವನು ಇವಾಗ MCA ಮಾಡ್ತಿದ್ದಾನೆ.
ನೆಕ್ಸ್ಟ್.
ಫೇವರೇಟ್ ಏನೋ ಅವಾಗ ದೇವಸ್ಥಾನದಲ್ಲ ಅವ್ರ ಹತ್ರನೇ ಇದ್ಲು, ಅಣ್ಣನ ಹತ್ರನೇ ಇದ್ಲು ಜಾಸ್ತಿ.
ಅಲ್ಲೇ ಅಲ್ಲೇ ಇರೋದು.
ಹ್ಮ್.
ನಮ್ಮ ಅತ್ತೆ ಬಂದಾಗ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂದರೆ ಅವ್ರು ಬಂದಿದ್ದೇ ಲೇಟ್ ಆಗಿತ್ತು. ಫಸ್ಟ್ ಊಟ ಮಾಡ್ಕೊಂಬಿಡಿಯತ್ತೆ, ಆಮೇಲೆ ಮಾತಾಡೋಣ ಅಂತ ಅಂದೆ. ಮತ್ತು ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಓಡಾಡಬೇಕು ಅಂದರೆ ನಿಮಗೆ ಗೊತ್ತಿರುತ್ತೆ, ಜಾಸ್ತಿ ಹೊತ್ತು ಒಂದೇ ಮನೆಯಲ್ಲಿ ಸ್ಪೆಂಡ್ ಮಾಡಿದ್ರೆ ಟೈಮ್ ತುಂಬ ಆಗೋಗ್ಬಿಡುತ್ತೆ. ಜೊತೆಗೆ ಅವ್ರು ಬಂದಿರೋದು ಮದ್ದೂರಿಂದ, ಮತ್ತೆ ಎಲ್ಲ ರಿಟರ್ನ್ ಊರಿಗೆ ಹೋಗಬೇಕು. ಬೆಂಗಳೂರಲ್ಲಿ ಯಾರ್ಯಾರಿದ್ದಾರೆ ಎಲ್ಲರ ಮನೆಯೂ ಕೂಡ ಅವರು ಕೊಟ್ಟು ಹೋಗೋದು ಟೈಮ್ ಆಗುತ್ತೆ ಅಂತ ತುಂಬ ಹೊತ್ತೇನು ಇರೋಕ್ಕೆ ಹೋಗಿಲ್ಲ. ಸ್ವಲ್ಪ ಹೊತ್ತು ಇದ್ದು ಊಟ ಎಲ್ಲ ಮಾಡಿ ಆಮೇಲೆ ಅಮ್ಮ ಮನೆಗೂ ಕೂಡ ಹೋಗಬೇಕಾಗಿತ್ತು. ಅಮ್ಮ ಮನೆ, ಅಣ್ಣ ಮನೆ, ಎಲ್ಲರ ಮನೆಗೂ ಹೋಗಬೇಕಿತ್ತು. ಬಂದಿದ್ದೆ ಅವ್ರು ಫಸ್ಟು ನಮ್ಮ ಮನೆಗೆ. ಹಾಗಾಗಿ ಊಟ ಮಾಡಿದ್ಮೇಲೆ ಇನ್ವಿಟೇಷನ್ ಎಲ್ಲ ಕಾರ್ಡ್ ಕೊಟ್ಟರು ಮದುವೆಗೆ. ಆಮೇಲೆ ಬೀಗರೂಟಕ್ಕೆಲ್ಲ ಅದಕ್ಕೂ ಬರಬೇಕು ಅಂದರು. ಈಗಂತೂ ರಜಾ ಇರೋದ್ರಿಂದ ಎಲ್ಲ ಒಂದೇ ಸರಿ ಮದುವೆ ಅನ್ನೋ ಥರ ಬಿದ್ದುಬಿಟ್ಟಿದೆ ಎಲ್ಲ.
ಬಾಯ್. ಹ್ಞೂ, ಕರ್ಕೊಂಡು ಹೋಗ್ಬಿಡಿ ಜೊತೆಲೇ. ಹೋಗವಾ? ಹೋಗಲ್ಲ, ಹೋಗಲ್ಲ. ಹ್ಞೂ, ಯಾಕವ್ವ? ಯಾಕೆ ಬಂಗಾರಿ?
ದೂರ ಕಾಯುರು.
ಹ್ಞೂ.
ಇವು ಬಂದಿಲ್ಲ.
ಹ್ಞೂ, ಆಯಿತು.
ಅಲ್ಲೇ ಕಾಡಿ.